ಮಹಾಭಾರತದ ಮಹಾಕಾವ್ಯದಲ್ಲಿ ಅತ್ಯಂತ ಸ್ಪರ್ಶಿಸುವ ಪಾತ್ರಗಳಲ್ಲಿ ಒಬ್ಬನಾದ ಕರ್ಣನು ವೀರ, ದಾನಶೂರ, ನಿಷ್ಠಾವಂತ ಮಿತ್ರ ಮತ್ತು ದುರಾದೃಷ್ಟವಶಾತ್ ಶಾಪಗ್ರಸ್ತನಾದ ವ್ಯಕ್ತಿ. ಅವನ ಜೀವನ ಕಥೆ ನೋವು, ನಂಬಿಕೆ, ದ್ರೋಹ ಮತ್ತು ಶ್ರೇಷ್ಠತೆಗೆ ಹಂಬಲಗಳನ್ನೊಳಗೊಂಡಿದೆ. ಜನನದ ರಹಸ್ಯ. ಕರ್ಣನು ಕುಂತಿಗೆ ಜನಿಸಿದ ಮೊದಲ ಮಗ. ಆಗ ಕುಂತಿ ಕುಮಾರಿಯೇ ಆಗಿದ್ದಳು. ಋಷಿ ದುರ್ವಾಸರು ಅವಳಿಗೆ ಒಂದು ವಿಶೇಷ ಮಂತ್ರವನ್ನು ವರವಾಗಿ ನೀಡಿದರು. ಆ ಮಂತ್ರವನ್ನು ಜಪಿಸಿದರೆ ಯಾವ ದೇವತೆಯನ್ನು ಆಹ್ವಾನಿಸಿದರೂ ಆ ದೇವರಿಂದ ಪುತ್ರನನ್ನು ಪಡೆಯಬಹುದು ಎಂಬ ವರವು ಅವಳಿಗೆ ಸಿಕ್ಕಿತ್ತು. ಕುಂತಿಗೆ ಆ ವರ ಸತ್ಯವೆಂಬುದನ್ನು ಪರೀಕ್ಷಿಸುವ ಕುತೂಹಲ ಬಂದಿತು. ಆಕೆ ಸೂರ್ಯನನ್ನು ಆಹ್ವಾನಿಸಿದಳು. ಕ್ಷಣಾರ್ಧದಲ್ಲಿ ಸೂರ್ಯನು ಅವಳ ಮುಂದೆಯೇ ನಿಂತು ಆಶೀರ್ವದಿಸಿದನು. ಸೂರ್ಯನ ಕೃಪೆಯಿಂದ ಅವಳ ಮಡಿಲಲ್ಲಿ ಚಿನ್ನದ ಕವಚ ಮತ್ತು ಕುಂಡಲಗಳನ್ನು ಧರಿಸಿದ ಅಸಾಮಾನ್ಯ ಶಿಶು ಜನಿಸಿದನು. ಆದರೆ ಅವಿವಾಹಿತೆಯಾದ ಕುಂತಿಗೆ ಈ ಮಗು ಸಮಾಜಕ್ಕೆ ತೋರಿಸಲು ಸಾಧ್ಯವಿರಲಿಲ್ಲ. ಸಮಾಜದ ಭಯ, ಅಪವಾದದ ಚಿಂತೆ ಅವಳ ಹೃದಯವನ್ನು ಚೂರಾಗಿಸಿತು. ಕೊನೆಗೆ ಅವಳು ಆ ಮಗುವನ್ನು ಹಸುಗೂಡಿನಲ್ಲಿ ಇಟ್ಟು ಗಂಗೆಯ ಪ್ರವಾಹದಲ್ಲಿ ತೇಲಿಬಿಟ್ಟಳು. ದತ್ತಪೋಷಕರು. ಗಂಗೆಯ ದಡದಲ್ಲಿ ಆ ಹಸುಗೂಡನ್ನು ಕಂಡದ್ದು ಅಧಿರಥ ಎಂಬ ರಥಸಾರಥಿ. ಅವನು ಮಗುವಿಲ್ಲದವನಾಗಿದ್ದ. ತನ್ನ ಪತ್ನಿ ರಾಧೆಯೊಂದಿಗೆ ಆ ಮಗುವನ್ನು ದತ್ತು ತೆಗೆದುಕೊಂಡು ಸಾಕಿದನು. ಅವರು ಆ ಮಗುವಿಗೆ ಕರ್ಣ ಎಂದು ಹೆಸರು ಇಟ್ಟರು. ಕರ್ಣನು ಬಾಲ್ಯದಿಂದಲೇ ಅಸಾಧಾರಣ ಪ್ರತಿಭೆ ತೋರಿಸಿದನು. ಬಾಣಸಿಡಿತದಲ್ಲಿ ಅವನಿಗೆ ಅಸಾಮಾನ್ಯ ಆಸಕ್ತಿ. ಹಳ್ಳಿಯವರು ಅವನನ್ನು ಕೇವಲ ರಥಸಾರಥಿಯ ಮಗನೆಂದು ಹಾಸ್ಯ ಮಾಡುತ್ತಿದ್ದರು. ಆದರೆ ಕರ್ಣನು ತನ್ನಲ್ಲಿ ದಿಟ್ಟ ನಿರ್ಧಾರ ಮಾಡಿಕೊಂಡಿದ್ದ. ನಾನು ಜಗತ್ತಿಗೆ ನನ್ನ ಸಾಮರ್ಥ್ಯ ತೋರಿಸುತ್ತೇನೆ. ಗುರುಗಳ ಶರಣಾಗತಿ. ಕರ್ಣನು ಧನುರ್ವಿದ್ಯೆ ಕಲಿಯಲು ದ್ರೋಣಾಚಾರ್ಯರ ಬಳಿ ಹೋದ. ಆದರೆ ದ್ರೋಣನು ಅವನ ಜನ್ಮವಂಶವನ್ನು ಕೇಳಿ, ನೀನು ರಾಜಕುಮಾರನಲ್ಲ, ರಥಸಾರಥಿಯ ಮಗ, ನಿನಗೆ ಈ ವಿದ್ಯೆ ಕಲಿಸಲು ಸಾಧ್ಯವಿಲ್ಲ ಎಂದು ನಿರಾಕರಿಸಿದನು. ಕರ್ಣನ ಹೃದಯ ಕಣ್ಣೀರಿಗೆ ನಿಂತಿತು. ಆದರೆ ಅವನು ನಿರಾಶನಾಗದೆ ಪರಶುರಾಮ ಮಹರ್ಷಿಯ ಬಳಿ ಹೋಗಿ ಶಿಷ್ಯನಾದನು. ಕರ್ಣನು ತನ್ನನ್ನು ಬ್ರಾಹ್ಮಣನೆಂದು ಸುಳ್ಳು ಹೇಳಿಕೊಂಡು ಪರಶುರಾಮನ ಸೇವೆಯನ್ನು ಮಾಡುತ್ತಿದ್ದನು. ಅವನು ಅತ್ಯಂತ ಕಷ್ಟಪಟ್ಟು ವಿದ್ಯೆ ಕಲಿತು ಮಹಾನ್ ಧನುರ್ಧರನಾದನು. ಆದರೆ ಒಂದು ದಿನ ಪರಶುರಾಮನು ಅವನ ಮಡಿಲಲ್ಲಿ ತಲೆಯಿಟ್ಟು ವಿಶ್ರಾಂತಿ ಪಡೆಯುತ್ತಿದ್ದಾಗ ವಿಷಹುಳವು ಕರ್ಣನ ಜಾಂಗಿಯನ್ನು ಕಚ್ಚಿತು. ನೋವಿನಿಂದ ರಕ್ತ ಹರಿಯುತ್ತಿದ್ದರೂ ಗುರು ಎಚ್ಚರಗೊಳ್ಳದಂತೆ ಕರ್ಣ ಮೌನವಾಗಿಯೇ ಸಹಿಸಿದನು. ಪರಶುರಾಮ ಎಚ್ಚರಗೊಂಡು ಅವನ ಸಹನೆಯನ್ನು ನೋಡಿ ಅನುಮಾನಪಟ್ಟು ಕೇಳಿದನು, ನೀನು ಬ್ರಾಹ್ಮಣ ಮಗನಾದರೆ ಇಷ್ಟು ನೋವನ್ನು ಸಹಿಸಲಾರೆ, ನೀನು ಬ್ರಾಹ್ಮಣನಲ್ಲ ಎಂದು ಕೋಪಗೊಂಡು ಕರ್ಣನಿಗೆ ಶಾಪ ನೀಡಿದನು.